ಒಬ್ಬ ಹಿರಿಯ ಕಲಾವಿದರು, ಸುಮಾರು ಒಂಬೈನೂರು ಚಿತ್ರಗಳನ್ನು ಮಾಡಿದಂಥ ಕಲಾವಿದರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ದಿವಂಗತ ನರಸಿಂಹರಾಜು ಅವ್ರನ್ನ ಬಿಟ್ಟ ನಂತರ ತೆರೆ ಮೇಲೆ ಬಂದ ತಕ್ಷಣ ನಗುವಿನ ಅಲೆಯನ್ನು ಮೂಡಿಸುವಂಥ ನಟ ಯಾರು ಇದ್ದಿದ್ರೆ ಅದು ನಮ್ಮ bank janardhan ಅವರು.
ನಗಬೇಕು,
ನಮ್ಮ ಒಡನಾಟ ತುಂಬ ಹತ್ತಿರವಾಗಿತ್ತು ಅವ್ರ ಜೊತೆ. ಅವರು ಸುಮಾರು ಸರಿ ಹೇಳ್ತಾಯಿದ್ರು, ನಾನು ಬ್ಯಾಂಕ್ ನೌಕರಿ ಬಿಟ್ಟು ತುಂಬ ತೊಂದರೆ ಇದನ್ನು ಅನುಭವಿಸ್ಬಿಟ್ಟೆ ಗಣೇಶ, ನೌಕರಿ ಬಿಡಬಾರ್ದಾಗಿತ್ತು ನಾನು. ಬಿಗಿನಿಂಗ್ ಡೇಸಲ್ಲಿ ಅವ್ರಿಗೆ ಒಳ್ಳೆ ಸಂಭಾವನೆ ಸಿಗ್ತಾಯಿತ್ತು. ಈಗ ಎಲ್ಲರೂ ದೊಡ್ಡ ದೊಡ್ಡ ನಿರ್ಮಾಪಕರು, ದೊಡ್ಡ ದೊಡ್ಡ ಸ್ಟಾರ್ ನಟರುಗಳೆಲ್ಲ ಪ್ಯಾನ್ ಇಂಡಿಯಾ ಅಂತ ಮಾಡಿಕೊಂಡು ನಮ್ಮಂಥ ಕಲಾವಿದರಿಗೆ ತುಂಬ ತೊಂದರೆ ಆಗ್ತಾಯಿದೆ, ಜೀವನ ಮಾಡೋದು ಬಹಳ ಕಷ್ಟ ಆಗ್ತಾಯಿದೆ. ಹೇಳಬೇಕಂದ್ರೆ ಅವರ ವೈದ್ಯಕೀಯ ವೆಚ್ಚಕ್ಕೂ ಕೂಡ ಅವರು ತೊಂದರೆ ಅನುಭವಿಸುವಂಥ ದಿನಗಳನ್ನು ನಾವು ನೋಡಿದ್ದೀವಿ.
ಕಷ್ಟಪಡುವಂಥದ್ದಾಗಿದೆ.
ವಿಶೇಷವಾಗಿ ನಮ್ಮ ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರನ್ನ ಗುರುತಿಸಿ ಪ್ರತಿ ತಿಂಗಳು ಅವರಿಗೆ ಮಾಸಾಶನ ಕೊಡ್ತಾ ಇದ್ದವ್ರು ಕೊಡ್ತಾ ಇರತಕ್ಕಂಥವ್ರು ನಮ್ಮ ದಿವಂಗತ ಲೀಲಾವತಿ ಬಾಯಿ ಅವರ ಮಗ, ಲೀಲಾವತಿ ಅಮ್ಮ ಅವರ ಮಗ ವಿನೋದ್ ರಾಜ್ ಅವರು ಇವತ್ತು ಎಲ್ಲ ಹಿರಿಯ ಕಲಾವಿದರಿಗೂ ಪ್ರತಿ ತಿಂಗಳು ಮಾಶಾಸನ ಕೊಡ್ತಾ ಇದ್ದಾರೆ.
ಮಾಸಾಶನ ಲೀಲಾವತಿ ಮೇಡಮ್
ಅವರಿಗೆ ನಿಮ್ಮ ವಾಹಿನಿ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇವತ್ತೊಬ್ಬ ಹಿರಿಯ ನಟ ತೀರ್ಕೊಂಡಾಗ ಸರ್ಕಾರದವ್ರು ಮುಂದೆ ಬಂದು ರವೀಂದ್ರ ಕಲಾಕ್ಷೇತ್ರದ ಆವರಣವನ್ನು ಕೊಟ್ಟು ರಂಗಗೌರವವನ್ನು ಸಲ್ಲಿಸಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ. ಆದರೆ ಅವರನ್ನು ಈ ಒಂದು ರವೀಂದ್ರ ಕಲಾಕ್ಷೇತ್ರಕ್ಕೆ ತರಬೇಕಾದ್ರೆ ಬೆಳಿಗ್ಗೆಯಿಂದ ಹರಸಾಹಸ ಪಟ್ಬಿಟ್ವಿ ನಾವು. ನೋಡಿದ್ರೆ ಅಲ್ಲಿ ಪರ್ಮಿಷನ್ ತೊಗೋಬೇಕು, ಇಲ್ಲಿ ಪರ್ಮಿಷನ್ ತೊಗೋಬೇಕು ಅಂತಾರೆ. ಇವತ್ತು ಸರ್ಕಾರಿ ರಜೆ, ಪರ್ಮಿಷನ್ ತೊಗೊಳಕ್ಕಾಗಲ್ಲ. ನಾನು ಮೊನ್ನೆ ಸಚಿವರಲ್ಲೂ ವಿನಯ ವಿನಂತಿ ಮಾಡಿಕೊಂಡೆ, ಸರ್ ಈ ಥರ ಪ್ರಾಬ್ಲಮ್ ಇದೆ, ಸರ್ಕಾರ ರಜಾ ಇದೆ, ಯಾರ ಹತ್ರ ಹೋಗಿ ಕೇಳಬೇಕು ಅಂದಾಗ ಅವರೇನೋ ಸ್ವಲ್ಪ ಮನ್ ದೊಡ್ಡ ಮನ್ಸು ಮಾಡಿ ಅವ್ರ ಅಧಿಕಾರಿಗಳು ತಿಳಿಸಿ ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಟ್ರು.
ಒಂದು ಕಾನೂನೇ ಮಾಡಿಬಿಡ್ಬೇಕು ಅಣ್ಣವರು.
ಕಾನೂನು ನನ್ನ ಕೇಳ್ಕೊಳ್ಳೋದು, ಯಾರೇ ಒಬ್ಬ ಕಲಾವಿದರು ಸತ್ತಾಗ ಯಾವುದೇ ಪರ್ಮಿಷನ್ ಅವಶ್ಯಕತೆ ಇಲ್ಲ, ಸತ್ತಿರೋದು ಗ್ಯಾರಂಟಿ, ಅದಕ್ಕೆ ಪರ್ಮಿಷನ್ ಯಾಕೆ ಬೇಕು?
ಯಾವುದೇ ಕಲಾವಿದರು
ಕಲಾವಿದರ ಸೇಕೆ ರಂಗಗೌರವ ಸಲ್ಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮ ವಾಹಿನಿಗಳ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ಹೇರ್ತೀನಿ. ಮತ್ತು ಕಲಾವಿದರು ಸತ್ತಾಗ ಅವರಿಗೆ ಅವರ ವ್ಯವಸ್ಥೆಗೋಸ್ಕರ ಹಣಕಾಸಿಂದು ಭಾಳ ದುಸ್ಥಿತಿ ಇರುತ್ತೆ, ಅವ್ರ ಪರಿಸ್ಥಿತಿ ಅದಿರಲ್ಲ. ಸೊ ದೊಡ್ಡ ದೊಡ್ಡ ಕಲಾವಿದರು ಸತ್ತಾಗ, ದೊಡ್ಡ ದೊಡ್ಡ ನಟರು ಸತ್ತಾಗ ಎಲ್ಲವನ್ನೂ ವ್ಯವಸ್ಥೆ ಭಾಳ ಅದ್ಧೂರಿಯಾಗಿ ಮಾಡ್ತಾರೆ. ಪ್ರಚಾರಕ್ಕಿರ್ಬೋದು ಅಥವಾ ಅವ್ರ ಹತ್ರ ಬೇಷ್ ಅನ್ನಿಸ್ಕೊಳ್ಳೋಕ್ಕಿರ್ಬೋದು. ಇಂಥ ಬಡ ಕಲಾವಿದರು ಸತ್ತಾಗ ಯಾವ ಸರ್ಕಾರನೂ ಬರೋಲ್ಲ, ಅಧಿಕಾರಿನೂ ಬರೋಲ್ಲ. ಅದೊಂದು ಖೇದ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಕಲಾವಿದ ಸತ್ತರೂ ಅವರಿಗೆ ಒಂದು ರಂಗಗೌರವ ಸಲ್ಲಿಸೋದಕ್ಕೆ ಒಂದು ಸ್ಥಳಾವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊಳ್ತೀನಿ.
ಒಂದು.